ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ, ಆಲ್ರೆಡಿ TIME table ಪ್ರಕಟಣೆ ಮಾಡಿದ್ದಾರೆ ನಿಮಗೆ 24/6/2024ರಿಂದ ಜುಲೈ 5 ದ್ವಿತೀಯ PUC 2024 ಮೂರನೇ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಸಾಕಷ್ಟು ವಿದ್ಯಾರ್ಥಿಗಳು Hall ticket ಯಾವಾಗ ಕೊಡ್ತಾರೆ ಅಂತ ಪ್ರಶ್ನೆ ಕೇಳ್ತಾಯಿದ್ರು. ಫೈನಲಿ ನಿಮಗೆ Hall ticket ಏನಿದೆಯಲ್ಲ 2 ದಿವಸ ಆಯಿತು ವಿತರಣೆ ಮಾಡ್ತಾಯಿದ್ದಾರೆ ಎಲ್ಲ ಕಾಲೇಜಿನಲ್ಲಿ. ಸೊ ಕಾಲೇಜಿನಲ್ಲಿ ಹೋಗಿ ಏನಿದೆಯಲ್ಲ ನಿಮ್ಮ Hall ticket ತೆಗೆದುಕೊಳ್ಳಿ. ಆನ್ಲೈನ್ ಮೂಲಕ Hall ticket ತೆಗೆದುಕೊಳ್ಳಲು ಡೌನ್ಲೋಡ್ ಮಾಡುವ ಲಿಂಕಲ್ಲಿ ಕೊಟ್ಟಿಲ್ಲ ಅವರು. ksab.karnataka.gov.in ಆ ಒಂದು ವೆಬ್ಸೈಟ್ನಲ್ಲಿ ಕೊಟ್ಟಿಲ್ಲ. ಸೊ ನೀವು ಆಫ್ಲೈನ್ ತರಗತಿ ಅಂದರೆ ಆಫ್ಲೈನ್ ವಿಸಿಟ್ ಮಾಡಬೇಕಾಗುತ್ತೆ. ಕಾಲೇಜಿಗೆ ಹೋಗಿ ವಿಸಿಟ್ ಮಾಡಿ ನಿಮಗೆ ಪ್ರಿನ್ಸಿಪಲ್ ಸಹಿ ಮಾಡಿ ಕೊಡ್ತಾರೆ ನಿಮಗೆ Hall ticket. ಸೊ ಆ ಒಂದು Hall ticket ತೆಗೆದುಕೊಂಡು 24/6/2024ರಿಂದ 5/7/2024 ದ್ವಿತೀಯ PUC 2024 ಮೂರನೇ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಸೊ ಯಾರೆಲ್ಲ ಕೆಲವೊಂದು ವಿಷಯದಲ್ಲಿ ಫೇಲ್ ಆಗಿರೋದಲ್ಲ, NC ಅಂತ ತೆಗೆದುಕೊಂಡಿದ್ದಾರಲ್ಲ, not completed ಅಂತ ಅರ್ಥ ಅದು. ಓಕೆ, ಸೊ ಚೆನ್ನಾಗಿ ಬರೀರಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಎಕ್ಸಾಮ್ ಯಾವಾಗ ಇದೆಯಲ್ಲ ನಿಮಗೆ ಗ್ಯಾಪ್ ಅಂದರೆ ನಿಮಗೆ ಸಮಯ ಇರುತ್ತೆ, ಗ್ಯಾಪ್ ಡೇಸ್ ಇರುತ್ತೆ, ಆವಾಗ ಓದ್ಕೊಳ್ರಿ ಸರಿಯಾಗಿ. ಓಕೆ, Important questions ಏನಿದೆಯಲ್ಲ ನಾನು ಪ್ಲೇಲಿಸ್ಟ್ ಮಾಡಿ ಇಟ್ಟಿದ್ದೇನೆ, ಚಾನಲ್ ಹೋಗಿ ಚೆಕ್ ಮಾಡಿರಿ, ನಿಮಗೆಲ್ಲ ವಿಡಿಯೋಗಳು ಸಿಗುತ್ತೆ. ಚಾನಲ್ ಹೋಗಿ ಚೆಕ್ ಮಾಡಿರಿ. ಎಲ್ಲ ಸಬ್ಜೆಕ್ಟ್ ಮೇಲೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮಾಡಿದ್ದೇನೆ. ಮತ್ತು PCMB ಆಗಿರ್ಬೋದು, ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ ಆಗಿರ್ಬೋದು, ಸ್ಟ್ಯಾಟ್ ಸಬ್ಜೆಕ್ಟ್ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು. ಓಕೆ, ಈ ಬೇರೆ ಬೇರೆ ಸಬ್ಜೆಕ್ಟ್ಗಳು ಏನದಾವಲ್ಲ ಆ PCMB ಸಬ್ಜೆಕ್ಟ್ಗಳು. ಓಕೆ, ನಾನು ಟೆಲಿಗ್ರಾಮ್ನಲ್ಲಿ PDFಸ್ಗಳು, ಇಂಪಾರ್ಟೆಂಟ್ ನೋಟ್ಸ್ಗಳು ಕಳಿಸಿದ್ದೇನೆ, ಬರೆದು ಅವೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ, ಅದಷ್ಟು ನೋಡ್ಕೊಂಡು ಬಿಡ್ರಿ, ಪಾಸಿಂಗ್ ಪ್ಯಾಕೇಜ್ ಆಗಿರುತ್ತೆ ನಿಮಗೆ, ಆಯಿತಾ? ಸೊ ಇವಾಗ economics, political science, sociology, okay, ಮತ್ತು ಅದೇ ರೀತಿ ಎಜುಕೇಷನ್ ಸಬ್ಜೆಕ್ಟ್ ಆಗಿರ್ಬೋದು, ಮತ್ತು ಅದೇ ರೀತಿ ಎಕನಾಮಿಕ್ಸು, ಕನ್ನಡ, ಇಂಗ್ಲೀಷು, ಓಕೆ, ಇವೆಲ್ಲ ಆರ್ಟ್ಸ್ ಮತ್ತು ಕಾಮರ್ಸ್, ಬಿಸ್ನೆಸ್ ಸ್ಟಡೀಸ್, ಅಕೌಂಟೆನ್ಸಿ, ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾನು ಆಲ್ರೆಡಿ ತರಗತಿಗಳನ್ನು ಮಾಡಿದ್ದೇನೆ. ಫಸ್ಟ್ ಆ್ಯನ್ಯುವಲ್ ಎಕ್ಸಾಮಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳು ಮಾಡಿದ್ದೆ, ಅವೇ ನೋಡ್ಕೊಳ್ಳಿ. ಆ್ಯಸ್ ಪರ್ ನಿಮಗೆ 2024 ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ. ಈ ಒಂದು 2024 ಮೂರನೇ annual question paper blue print ಪ್ರಕಾರನೇ ಬರುತ್ತೆ. ಮತ್ತು ಇನ್ನೊಂದೇನು, ಕ್ವಶನ್ ಪೇಪರ್ ಬಹಳಷ್ಟು ಈಸಿ ಇರುತ್ತೆ. ಈಸಿ ಇದ್ದಿದ್ದು ಕ್ವಶನ್ಸ್ ಏನಿದೆಯಲ್ಲ, ಯಾವುದೇ ಕಾರಣಕ್ಕೂ ಕ್ವಶನ್ಸ್ಗಳು ಬಿಟ್ಟು ಬರೋಕ್ಕೆ ಹೋಗಬೇಡ್ರಿ, ಭಾಳಷ್ಟು ಈಸಿ ಇರುತ್ತೆ. ಎಲ್ಲ ಕ್ವಶನ್ಸ್ಗಳಿಗೆ ಅಟೆಂಡ್ ಮಾಡಿರಿ. 18, 19, 20 ಪೇಜ್ ಬರೆದು ಬನ್ನಿ, ಆಯಿತಾ? ಸೊ ಓನಾಗಿ ಆನ್ಸರ್ ಇರಲಿ, ಬಟ್ ಕ್ವಶನ್ಸ್ಗೆ ಏನಿದೆಯಲ್ಲ ರಿಲೇಟೆಡ್ ಆನ್ಸರ್ ಇರಬೇಕು. ಡೆಫಿನೆಟ್ಲಿ ಮಾರ್ಕ್ಸ್ಗಳು ಕೊಡ್ತಾರೆ, ಯಾವುದೇ ರೀತಿ ಭಯ ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಬಹಳಷ್ಟು ಈಸಿಯಾಗಿ ಎಕ್ಸಾಮ್ ನಡೆಸ್ತಾರೆ, ಬಹಳಷ್ಟು ಸ್ಟ್ರಿಕ್ಕಾಗಿ ಏನು ಎಕ್ಸಾಮ್ ನಿಮ್ಮದು ಚೆಕ್ ಮಾಡೋದಿಲ್ಲ. ಮತ್ತು ಇನ್ನೊಂದೇನು, ರಿಸಲ್ಟ್ ಏನಿದೆಯಲ್ಲ ಜುಲೈ 10ಕ್ಕೆ ಇಲ್ಲಾಂದರೆ ಜುಲೈ 15ಕ್ಕೆ ನಿಮಗೆ ರಿಸಲ್ಟ್ ಕೊಡ್ತಾರೆ. ಒಂದು 10 ದಿವಸ ಬಿಟ್ಟು ರಿಸಲ್ಟ್ ಕೊಡ್ತಾರೆ ಮೂರನೇ ಆ್ಯನ್ಯುವಲ್ ಎಕ್ಸಾಮ್ದು. ಸೊ then ನಿಮ್ಗೆ ಏನಿದೆಯಲ್ಲ Degree ಅಡ್ಮಿಷನ್ಗಳು ಪ್ರಾರಂಭ ಆಗುತ್ತೆ. ಸೊ Degree ಅಡ್ಮಿಷನ್ ನೀವು ಮಾಡ್ಕೋಬೋದು ಜುಲೈ 15ರಿಂದ ಜುಲೈ 25, ಇಲ್ಲಾಂದರೆ ಜುಲೈ 20ಕ್ಕೆ ಏನಿದೆಯಲ್ಲ ಆಫ್ಲೈನ್ ತರಗತಿಯಲ್ಲಿ Degree ಕ್ಲಾಸಸ್ಗಳು ಪ್ರಾರಂಭ ಆಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.